ಕನ್ನಡ ಭಾಷೆಗೆ ಸಂಬಂಧಿಸಿದಂತೆ ಪದ್ಯ ಭಾಗ. ಸೊ ಅದರಲ್ಲಿ ಮೊದಲೇ ಪದ್ಯ ಪಾರಿವಾಳ ಅಂತಕ್ಕಂಥದ್ದು. ಸೊ ಇದನ್ನು ಯಾರು ಬರೀತಾರೆ ಅಂತಂದ್ರೆ ಸು ರಂ ಯಕ್ಕುಂಡಿರವರು ಬರೀತಾರೆ. ಸೊ ಇಲ್ಲಿ ಈ ಒಂದು ವಿಡಿಯೋದಲ್ಲಿ ನಾವು ಏನನ್ನು ನೋಡೋಣ ಅಂತಂದ್ರೆ, ಸೊ ಈ ಪಾರಿವಾಳ ಅಂತಕ್ಕಂಥ ಪದ್ಯ ಭಾಗದ ಅಭ್ಯಾಸ ಪ್ರಶ್ನೋತ್ತರಗಳನ್ನು ಸೊ ಈ ವಿಡಿಯೋದಲ್ಲಿ ನೋಡೋಣ. ಸೊ ಮೊದಲಿಗೆ ಕೃತಿಕಾರರ ಪರಿಚಯವನ್ನು ಇಲ್ಲಿ ನೋಡೋಣ. ಸೊ ಮೊದಲೇದಾಗಿ ಸುಬ್ಬಣ್ಣ ರಂಗನಾಥ್ ಎಕ್ಕುಂಡಿರವರು ಸೊ ಜನಿಸಿದ್ದು ಏನಂತಂದ್ರೆ ಹತ್ತೊಂಬತ್ತು ನೂರ ಇಪ್ಪತ್ತ್ಮೂರರಲ್ಲಿ ಹಾವೇರಿ ಜಿಲ್ಲೆಯ ರಾಣೆಬೆನ್ನೂರಿನಲ್ಲಿ ಏನು ಮಾಡ್ತಾರೆ ಅಂತಂದ್ರೆ ಜನಿಸ್ತಾರೆ. ಇನ್ನು ಇವರು ಏನಪ್ಪ ಅಂತಂದ್ರೆ ಆನಂದ ತೀರ್ಥರು ಸಂತಾನ, ಆಮೇಲೆ ಹಾವಾಡಿಗರ ಒಂದು ಹುಡುಗ ಆಗಿರ್ಬೋದು, ಆಮೇಲೆ ಮತ್ಸ್ಯಗಂಧಿ ಅಂತಕ್ಕಂಥದ್ದು, ಆಮೇಲೆ ಬಕುಳದ ಹೂಗಳು, ಸೊ ಮೊದಲಾದ ಕವನ ಸಂಕಲನಗಳನ್ನಿಲ್ಲಿ ಬರೀತಾರೆ. ಇನ್ನು ನೆರಳು ಎನ್ನುವ ಕಥಾ ಸಂಕಲನವನ್ನು, ಬಿಂಬಗಳು ಎನ್ನುವ ಕಾದಂಬರಿಯನ್ನು ಏನು ಮಾಡ್ತಾರೆ ಅಂತಂದರೆ ಇಲ್ಲಿ ಬರೀತಾರೆ. ಸೊ ಇವರಿಗೆ ಏನಪ್ಪ ಅಂತಂದ್ರೆ ಸೋವಿಯತ್ ಲ್ಯಾಂಡ್ನ ನೆಹರು ಪುರಸ್ಕಾರ, ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಬಹುಮಾನ, ಕೇಂದ್ರ ಸಾಹಿತ್ಯ ಅಕಾಡೆಮಿ ಪುರಸ್ಕಾರ ಸೊ ದೊರೆತಿರ್ತಕ್ಕಂಥವುಗಳು. ಇನ್ನು ಪ್ರಸ್ತುತ ಪಾರಿವಾಳ ಅಂತಕ್ಕಂಥ ಪದ್ಯವನ್ನು ಸೊ ಇವ್ರು ಏನು ಮಾಡ್ತಾರೆ ಅಂತಂದ್ರೆ ಸಮಗ್ರ ಕಥನ ಕವನಗಳು ಎಂಬ ಕೃತಿಯಿಂದ ಏನು ಮಾಡಿರತ್ತಂದ್ರೆ ಇಲ್ಲಿ ಆರಿಸಲಾಗಿದೆ ಅಂತಕ್ಕಂಥದ್ದು. ಸೊ ಇದಿಷ್ಟು ಏನಂತಂದ್ರೆ ಇಲ್ಲಿ ಸುರಂ ಎಕ್ಕುಂಡಿರವರ ಒಂದು ಕವಿ ಪರಿಚಯ ಅಂತಕ್ಕಂಥದ್ದು. ಸೊ ಮೊದಲನೇದಾಗಿ ಇನ್ನು ಅಭ್ಯಾಸಗಳನ್ನು ನೋಡ್ಕೊತ ಹೋಗೋಣ. ಸೊ ಅ ಅಂತಕ್ಕಂಥ ಒಂದು ಮುಖ್ಯ ಪ್ರಶ್ನೆಯಲ್ಲಿ ಸೊ ಕೊಟ್ಟಿರುವ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರ ಬರೀಬೇಕು. ಸೊ ಮೊದಲೇ ಪ್ರಶ್ನೆ, ಮುದ್ದು ಪಾರಿವಾಳಗಳ ಜೋಡಿ ಎಲ್ಲಿ ಸಂಸಾರ ಹೂಡಿದ್ದವು ಅಂತಕ್ಕಂಥ ಪ್ರಶ್ನೆ ಇರ್ತಕ್ಕಂಥದ್ದು. ಸೊ ಇಲ್ಲಿ ಮುದ್ದು ಪಾರಿವಾಳಗಳ ಜೋಡಿ ದಟ್ಟ ಕಾಡಿನಲ್ಲಿದ್ದ ಹೆಮ್ಮರದ ಹೊದರಿನಲ್ಲಿ ಏನಪ್ಪ ಅಂತಂದ್ರೆ ಸಂಸಾರವನ್ನು ಹೂಡಿದ್ದವು ಅಂತಕ್ಕಂಥದ್ದು. ಎರಡನೇ ಪ್ರಶ್ನೆ, ಜೋಡಿ ಪಾರಿವಾರಿ ಪಾರಿವಾಳಗಳು ಹೇಗೆ ಬಾಳುತ್ತಿದ್ದವು ಅಂತಕ್ಕಂಥದ್ದು. ಸೊ ಜೋಡಿ ಪಾರಿವಾಳಗಳು ಏನಪ್ಪ ಅಂತಂದ್ರೆ ಒಂದನ್ನೊಂದು ಅಗಲದೆ ಹಗಲಿರುಳು ಜೊತೆಗೂಡಿ ಏನಪ್ಪ ಅಂತಂದ್ರೆ ಇಲ್ಲಿ ಬಾಳ್ತಾ ಇದ್ದವು ಅಂತಕ್ಕಂಥದ್ದು. ಮೂರನೇ ಪ್ರಶ್ನೆ, ಬಲೆಯಲ್ಲಿದ್ದ ಮರಿಗಳು ಹೊರಗೆ ಬರಲು ಏನು ಮಾಡಿದವು ಅಂತಕ್ಕಂಥದ್ದು. ಸೊ ಇಲ್ಲಿ ನೋಡೋಣ. ಸೊ ಬಲೆಯಲ್ಲಿದ್ದ ಮರಿಗಳು ಹೊರಗೆ ಬರಲು ಏನಪ್ಪ ಅಂತಂದ್ರೆ ಚಿತ್ಕರಿಸತೊಡಗಿದವು ಅಂತಕ್ಕಂಥ. ಸೊ ಇಲ್ಲಿ ಆನ್ಸರ್ ನೀವು ಬರಿಬೋದು. ಇನ್ನು ನಾಲ್ಕನೇ ಒಂದು ಪ್ರಶ್ನೆ ಏನಂತಂದ್ರೆ ಏನನ್ನು ತೊರೆದು ಬಾಳಬೇಕು ಅಂತಕ್ಕಂಥದ್ದು. ಸೊ ಏನನ್ನು ತೊರೆದು ಬಾಳಬೇಕಪ್ಪ ಅಂತಂದ್ರೆ ವ್ಯಾಮೋಹವನ್ನು ತೊರೆದು ಇಲ್ಲಿ ಬದುಕಬೇಕು ಅಥವಾ ಬಾಳಬೇಕು ಅಂತಕ್ಕಂಥದ್ದು, ವ್ಯಾಮೋಹವನ್ನು. ಇನ್ನು ನೆಕ್ಸ್ಟು ಆ ಅಂತಕ್ಕಂಥ ಮುಖ್ಯ ಪ್ರಶ್ನೆಯಲ್ಲಿ ಕೊಟ್ಟಿರುವ ಪ್ರಶ್ನೆಗಳಿಗೆ ಮೂರು ನಾಲ್ಕು ವಾಕ್ಯಗಳಲ್ಲಿ ಉತ್ತರಿಸಿ ಅಂತಕ್ಕಂಥದ್ದು.
ಅದರಲ್ಲಿ ಮೊದಲೇ ಪ್ರಶ್ನೆ, ಪಾರಿವಾಳಗಳ ಒಂದು ಆನಂದಕ್ಕೆ ಕಾರಣವೇನು ಅಂತಕ್ಕಂಥದ್ದು. ಸೊ ದಟ್ಟ ಕಾಡಿನಲ್ಲಿದ್ದ ಹೆಮ್ಮರದ ಹೊದಿರಿನಲ್ಲಿ ವಾಸವಾಗಿದ್ದ ಪಾರಿವಾಳಗಳ ಒಂದು ಜೋಡಿಗಳು ಸೊ ಒಂದನ್ನೊಂದು ಹಗಲಿರದೆ ಹಗಲಿರುಳು ಜೊತೆಗೂಡಿ ಏನಪ್ಪ ಅಂತಂದ್ರೆ ಬಾಳುತ್ತಿದ್ದವು ಅಂತಕ್ಕಂಥದ್ದು. ಸೊ ಇವುಗಳು ಏನಪ್ಪ ಅಂತಂದ್ರೆ ಇಟ್ಟ ಮೊಟ್ಟೆಯಿಂದ ಮರಿಗಳು ಹೊರಬಂದು ಮಧುರವಾಗಿ ಮಾತನಾಡಲು ಪ್ರಾರಂಭಿಸಿದಾಗ ಸೊ ಇಲ್ಲಿ ಪಾರಿವಾಳಗಳಿಗೆ ಏನಪ್ಪ ಅಂತಂದ್ರೆ ಆನಂದವಾಯಿತು ಅಂತಕ್ಕಂಥದ್ದು. ಸೊ ಅದು ಸೊ ಅದೇ ಆನಂದದಲ್ಲಿ ಏನಪ್ಪ ಅಂತಂದ್ರೆ ಅವು ದಿನ ಕಳೆಯುತ್ತಿದ್ದವು ಅಂತಕ್ಕಂಥದ್ದು. ಇನ್ನು ಎರಡನೇ ಪ್ರಶ್ನೆ, ಬೇಡ ಏನನ್ನು ಮಾಡಿದನು ಅಂತಕ್ಕಂಥ ಅಥವಾ ಏನು ಮಾಡಿದನು ಅಂತಕ್ಕಂಥದ್ದು. ಸೊ ಪುಟ್ಟ ಮರಿಗಳೊಂದಿಗೆ ಪಾರಿವಾಳಗಳ ಒಂದು ಜೋಡಿಗಳು ಆನಂದದಿಂದ ದಿನ ಕಳೆಯುತ್ತಿದ್ದಾಗ ಅಲ್ಲಿಗೆ ಬಂದು ಬೇಟೆಗಾರನೊಬ್ಬನು ಬಲೆಯ ಹಿಡಿದ ಬಲೆಯ ಹರಡಿದನು ಅಂತಕ್ಕಂಥದ್ದು. ಇನ್ನು ಪುಟ್ಟ ಮರಿಗಳು ಸೊ ಬಲೆಗೆ ಹಾರಿ ಅದರಲ್ಲಿ ಸಿಲುಕಿದಾಗ ಅವುಗಳ ಅವುಗಳನ್ನೇನಪ್ಪ ಅಂತಂದ್ರೆ ನೋಡಿ ಸೊ ತಾಯಿ ಪಾರಿವಾಳ ಹಾರಿದಾಗ ಏನಪ್ಪ ಅಂತಂದ್ರೆ ಹೆಂಡತಿಯನ್ನು ಅಗಲಿಳಿದ ಗಂಡ ಗಂಡು ಹಕ್ಕಿ ಏನಪ್ಪ ಅಂತಂದ್ರೆ ಬಲೆಗೆ ಹಾರಿತು ಅಂತಕ್ಕಂಥದ್ದು. ಸೊ ಕುರುಡು ವಾತ್ಸಲ್ಯದಲ್ಲಿ ವಿವೇಕ ಕಳೆದುಕೊಂಡು ಸೊ ಬಲೆಗೆ ಹಾರಿದ ಪಾರಿವಾಳಗಳ ಹಿಂಡನ್ನು ಏನಪ್ಪ ಅಂತಂದ್ರೆ ಹಸಿದ ಬೇಡನು ಹೊತ್ತು ನಡೆದನು ಅಂತಕ್ಕಂಥದ್ದು. ಸೊ ಇದಿಷ್ಟು ಬೇಡ ಮಾಡಿರ್ತಕ್ಕಂಥದ್ದು. ನೆಕ್ಸ್ಟು ಈ ಅಂತಕ್ಕಂಥ ಮುಖ್ಯ ಪ್ರಶ್ನೆಯಲ್ಲಿ ಎಂಟತ್ತು ವಾಕ್ಯಗಳಲ್ಲಿ ಉತ್ತರವನ್ನು ಬರಿಬೇಕು. ಸೊ ಇಲ್ಲಿ ಆ ಮೊದಲೇ ಪ್ರಶ್ನೆ ಏನಂತಂದ್ರೆ, ಜೋಡಿ ಪಾರಿವಾಳಗಳ ಒಂದು ದುಡುಕಿನ ನಿರ್ಧಾರದ ಬಗ್ಗೆ ನಿಮ್ಮ ಅಭಿಪ್ರಾಯವೇನು ಅಂತಕ್ಕಂಥದ್ದಿದೆ. ಸೊ ಇಲ್ಲಿ ನಿಮ್ಮ ಒಂದು ಸ್ವಂತವಾಗಿ ಏನಪ್ಪ ಅಂತಂದ್ರೆ ಯೋಚಿಸಿ ಇಲ್ಲಿ ಈ ಒಂದು ಪ್ರಶ್ನೆಗೆ ನಿಮ್ಮ ಅಭಿಪ್ರಾಯವನ್ನು ಬರೀರಿ. ಇನ್ನು ಎರಡನೇ ಪ್ರಶ್ನೆ ಏನಂತಂದ್ರೆ, ಪಾರಿವಾಳ ಪದ್ಯದ ಒಂದು ಕಥೆಯನ್ನು ನಿಮ್ಮ ಮಾತುಗಳಲ್ಲಿ ಬರೀರಿ ಅಂತಕ್ಕಂಥದ್ದು. ಸೊ ಇಲ್ಲಿ ನೋಡೋಣ. ಸೊ ದಟ್ಟ ಕಾಡಿನಲ್ಲಿದ್ದ ಹೆಮ್ಮರದ ಪೊಟರೆಯಲ್ಲಿ ಸೊ ಮುದ್ದಾದ ಬಿಳಿ ಪಾರಿವಾಳಗಳ ಒಂದು ಜೋಡಿ ಏನಪ್ಪ ಅಂತಂದ್ರೆ ಇಲ್ಲಿ ವಾಸವಾಗಿದ್ದು ಅಂತಕ್ಕಂಥದ್ದು. ಇನ್ನು ಅವು ಏನಪ್ಪ ಅಂತಂದ್ರೆ ಹಗಲಿರುಳು ಸದಾ ಏಕಕಾಲ ಜೊತೆಯಲ್ಲೇ ಏನಪ್ಪ ಅಂತಂದ್ರೆ ಇಲ್ಲಿ ಇರ್ತಿದ್ವು ಅಂತಕ್ಕಂಥದ್ದು. ಇನ್ನು ಅವುಗಳು ಇಟ್ಟ ಮೊಟ್ಟೆಯಿಂದ ಏನಪ್ಪ ಅಂತಂದ್ರೆ ಹೊರಬಿದ್ದ ಪುಟ್ಟ ಪಾರಿವಾಳಗಳ ಒಂದು ಮಧುರವಾದ ಚಿಲಿಪಿಲಿ ನಾದ ಸೊ ಕೇಳಿ ಆನಂದದಿಂದ ಏನಪ್ಪ ಅಂತಂದ್ರೆ ಬಾಳುತ್ತಿದ್ದ ದಿನಗಳಲ್ಲಿ ಸೊ ಒಮ್ಮೆ ಏನಪ್ಪ ಅಂತಂದ್ರೆ ಅಲ್ಲಿಗೆ ಬಂದಿರತಕ್ಕಂಥ ಬೇಟೆಗಾರನೊಬ್ಬನು ಸೊ ಬಲೆಯನ್ನು ಹೊಡೆದನು ಅಂತಕ್ಕಂಥದ್ದು. ಸೊ ಅದರಲ್ಲಿ ಹಾರಿದ ಪುಟ್ಟ ಮರಿಗಳು ಚಿತ್ಕರಿಸತೊಡಗಿದಾಗ ಅವುಗಳ ಪಾಡು ಏನಪ್ಪ ಅಂತಂದ್ರೆ ನೋಡಲಾರದ ತಾಯಿ ಪಾರಿವಾಳವು ಏನು ಮಾಡೋದಪ್ಪ ಅಂತಂದ್ರೆ ತಾನು ಬಲೆಯಲ್ಲೇ ಧುಮುಕಿತು ಅಂತಕ್ಕಂಥದ್ದು. ಇನ್ನು ಅದನ್ನು ಹಗಲಿರುಳದ ಒಂದು ಗಂಡು ಪಾರಿವಾಳ ಏನಪ್ಪ ಅಂತಂದ್ರೆ ಅದು ಸಹ ಇಲ್ಲಿ ಆ ಬಲೆಯೊಳಗೆ ಏನು ಮಾಡ್ತದಪ್ಪ ಅಂತಂದ್ರೆ ಹಾರಿದಾಗ ಸೊ ಬೇಡನು ಬಲೆಯಲ್ಲಿ ಏನಪ್ಪ ಅಂತಂದ್ರೆ ಸಿಲುಕಿದ ಪಾರಿವಾಳಗಳ ಹಿಂಡನ್ನು ಹೊತ್ತು ಏನು ಮಾಡ್ತಾನೆ ಅಂತಂದ್ರೆ ಹೊರಟು ಬಿಡ್ತಾನೆ ಅಂತಕ್ಕಂಥದ್ದು. ಇನ್ನು ತಂದೆ ತಾಯಿ ಪಾರಿವಾಳಗಳು ಏನಪ್ಪ ಅಂತಂದ್ರೆ ಕುರುಡು ವಾತ್ಸಲ್ಯಕ್ಕೆ ಒಳಗಾಗಿ ಮರಿಗಳೊಂದಿಗೆ ತಾವೂ ಬಲೆಯಲ್ಲಿ ಸಿಲುಕಿದ್ದರಿಂದ ಸೊ ಅವುಗಳಿಗೆ ಏನಪ್ಪ ಅಂತಂದ್ರೆ ದುರ್ಗತಿ ಒದಗಿತು ಅಂತಕ್ಕಂಥದ್ದು.
ಇನ್ನು ಜೀವನದಲ್ಲಿ ಏನಪ್ಪ ಅಂತಂದ್ರೆ ಬಂದದ್ದನ್ನು ಎದುರಿಸಬೇಕು. ಸೊ ವ್ಯಾಮೋಹವನ್ನು ತೊರೆದು ಬಾಳಬೇಕು ಅಂತಕ್ಕಂಥದ್ದು. ಸೊ ಮೋಹ ಮುಸುಕಿದ ಬುದ್ಧಿಯಿಂದ ಏನಪ್ಪ ಅಂತಂದ್ರೆ ನಾಶವು ಸೊ ಬಂದೊದಗುವುದು ಎಂಬುದನ್ನು ಏನಪ್ಪ ಅಂತಂದ್ರೆ ಅರಿಯದೇ ಇದ್ದರೆ ಸೊ ಪಾರಿವಾಳಗಳ ಒಂದು ಸ್ಥಿತಿ ಏನಪ್ಪ ಅಂತಂದ್ರೆ ಬಂದು ಒದಗುವುದು. ಸೊ ಆದ್ದರಿಂದ ವ್ಯಾಮೋಹವನ್ನು ತೊರೆದು ಏನಪ್ಪ ಅಂತಂದ್ರೆ ತಾಳ್ಮೆಯಿಂದ ಯೋಚಿಸಿ ಸೊ ಕಾರ್ಯ ಸಾಧನೆ ಏನು ಮಾಡ್ಬೇಕಂದ್ರೆ ಇಲ್ಲಿ ಮಾಡಬೇಕೆನ್ನುವುದೇ ಈ ಕಥನದ ಒಂದು ಕವನದ ಏನಪ್ಪ ಅಂತಂದ್ರೆ ಆಶಯ ಅಂತಕ್ಕಂಥದ್ದು. ಇನ್ನು ಸಂದರ್ಭ ಸ್ವಾರಸ್ಯ ಬರಬೇಕಾಗಿರ್ತಕ್ಕಂಥದ್ದು. ಸೊ ಮೊದಲೇ ಪ್ರಶ್ನೆ, ಒಳಗೆ ಬಂದಿತು ಬಳೆಗೆ ಬಿಕ್ಕಿ ಬಿಕ್ಕಿ ಅಂತಕ್ಕಂಥದ್ದು. ಸೊ ಇಲ್ಲಿ ಆಯ್ಕೆ ಮೊದಲು ನೋಡೋಣ. ಸೊ ಈ ಮೇಲಿನ ವಾಕ್ಯವನ್ನು ಸೂರಂ ಎಕ್ಕುಂಡಿರವರು ಬರೆದಿರ್ತಕ್ಕಂಥ ಸಮಗ್ರ ಕಥನ ಕವನಗಳು ಕೃತಿಯಿಂದ ಏನು ಮಾಡಿದಪ್ಪ ಅಂತಂದ್ರೆ ಇಲ್ಲಿ ಆರಿಸಲಾಗಿ ಸೊ ಪಾರಿವಾಳ ಗದ್ಯ ಭಾಗದಿಂದ ಏನು ಮಾಡಿರ್ತಂದ್ರೆ ಇಲ್ಲಿ ಆಯ್ಕೆಯನ್ನು ಮಾಡಿಕೊಳ್ಳಲಾಗಿದೆ. ಇನ್ನು ಸಂದರ್ಭವನ್ನು ನೋಡಿ. ಸೊ ದಟ್ಟ ಕಾಡಿನ ಹೆಮ್ಮರದ ಪೊದರಿನಲ್ಲಿ ವಾಸವಾಗಿದ್ದ ಪಾರಿವಾಳಗಳು ಸೊ ಬಹಳ ಪ್ರೀತಿಯಿಂದ ಏನಪ್ಪ ಅಂತಂದ್ರೆ ಒಂದನ್ನೊಂದು ಅಗಲದೆ ಹಗಲಿರುಳು ಜೊತೆಗೂಡಿ ಏನು ಮಾಡ್ತಾ ಇದ್ವು ಅಂತಂದ್ರೆ ಸಂಸಾರವನ್ನು ನಡೆಸ್ತಾ ಇದ್ವು. ಸೊ ಅವುಗಳು ಇಟ್ಟ ಮೊಟ್ಟೆಗಳ ಏನಪ್ಪ ಅಂತಂದ್ರೆ ಹೊರಬಂದ ಮರಿಗಳು ಸೊ ಮಧುರ ಧ್ವನಿ ಕೇಳಿ ಏನಪ್ಪ ಅಂತಂದ್ರೆ ಆನಂದದಿಂದ ಸೊ ಬಾಳುತ್ತಿದ್ದಾಗ ಸೊ ಒಮ್ಮೆ ಅಲ್ಲಿಗೆ ಬಂದಿರತಕ್ಕಂಥ ಬೇಡನು ಸೊ ಬಲೆ ಬೀಸಿದನು. ಇನ್ನು ಮರಿಗಳೇನಪ್ಪ ಅಂತಂದ್ರೆ ಅದರಲ್ಲಿ ಸಿಲುಕಿ ಚಿತ್ಕರಿಸತೊಡಗಿದಾಗ ತಾಯಿಯು ಏನಪ್ಪ ಅಂತಂದ್ರೆ ದುಗುಡದಿಂದ ಸೊ ಬಲೆಗೆ ಹಾರಿತು ಅಂತಕ್ಕಂಥದ್ದು. ಇನ್ನು ಹೆಂಡತಿಯನ್ನು ಅಗಲಿಳಿದ ಸೊ ಗಂಡ ಏನಪ್ಪ ಅಂತಂದ್ರೆ ಹಕ್ಕಿಯು ಹಾರಿ ಒಳಗೆ ಏನಪ್ಪ ಅಂತಂದ್ರೆ ಬಂದು ಬೀಳ್ತದ ಸೊ ಅಂಥೇಳಿ ಕವಿ ಏನು ಮಾಡ್ಯಾನ ಅಂತಂದ್ರೆ ಇಲ್ಲಿ ಹೇಳಿರ್ತಕ್ಕಂಥದ್ದು. ಇನ್ನು ಸ್ವಾರಸ್ಯವನ್ನು ನೋಡಿ. ಪರಸ್ಪರ ಕುರುಡು ವಾತ್ಸಲ್ಯದಲ್ಲಿ ಏನಪ್ಪ ಅಂತಂದ್ರೆ ವಿವೇಕ ಕಳೆದುಕೊಂಡ ಬಲೆಗೆ ಹಾರಿರ್ತಕ್ಕಂಥ ತಂದೆ ತಾಯಿ ಪಾರಿವಾಳಗಳು ಸೊ ಬಲಿಯಿಂದ ಹೊರೆ ಬರಲಾದ ಏನಪ್ಪ ಅಂತಂದ್ರೆ ಇಲ್ಲಿ ಬಿಕ್ಕಿದ ಸನ್ನಿವೇಶ ಇದಾಗಿರ್ತಕ್ಕಂಥದ್ದು. ಇನ್ನು ಸಂದರ್ಭದಲ್ಲಿ ಎರಡನೇ ಪ್ರಶ್ನೆ, ಮೋಹ ಮಸುಕಿದ ಬುದ್ಧಿ ಸರ್ವನಾಶದ ಸಿದ್ಧಿ ಅಂತಕ್ಕಂಥದ್ದು. ಸೊ ಈ ಮೇಲಿನ ವಾಕ್ಯವನ್ನು ಸೂರ್ಯ ಮೆಕ್ಕೊಂಡಿರವರು ಬರೆದಿರ್ತಕ್ಕಂಥ ಸಮಗ್ರ ಕಥನ ಕವನಗಳು ಕೃತಿಯಿಂದ ಏನು ಮಾಡಿರ್ತಂದ್ರೆ ಇಲ್ಲಿ ಆಯ್ಕೆ ಮಾಡಿ ಸೊ ಪದ್ಯ ಭಾಗದಿಂದ ಯಾವುದು ಪಾರಿವಾಳ ಅಂತಕ್ಕಂಥ ಪದ್ಯ ಭಾಗದಿಂದ ಏನು ಮಾಡಿರ್ತಂದ್ರೆ ಆಯ್ದುಕೊಳ್ಳಲಾಗಿದೆ. ಇನ್ನು ಸಂದರ್ಭವನ್ನು ನೋಡಿ. ಬೇಡನು ಏನಪ್ಪ ಅಂತಂದ್ರೆ ಬೀಸಿದ ಬಲೆಯಲ್ಲಿ ಸೊ ಮರಿ ಪಾರಿವಾಳಗಳು ಏನಪ್ಪ ಅಂತಂದ್ರೆ ಸಿಲುಕಿ ಆ ಚಿತ್ಕರಿಸತೊಡಗಿದಾಗ ಸೊ ಅವುಗಳ ಒಂದು ಪಾಡು ಏನಪ್ಪ ಅಂತಂದ್ರೆ ನೋಡಲಾರದ ಒಂದು ತಾಯಿ ಪಾರಿವಾಳ ಸೊ ಬಲೆಗೆ ಏನು ಮಾಡುತ್ತೆ ಅಂದ್ರೆ ಇಲ್ಲಿ ಹಾರ್ತದೆ. ಇನ್ನು ಹೆಂಡತಿಯನ್ನು ಸೊ ಅಗಲಿರ್ತಕ್ಕಂಥ ಗಂಡು ಪಾರಿವಾಳವು ಕೂಡ ಏನು ಮಾಡ್ತದೆ ಅಂದ್ರೆ ಇಲ್ಲಿ ಬಲೆಗೆ ಹಾರ್ತದೆ. ಇನ್ನು ಕುರುಡು ಏನಪ್ಪ ಅಂತಂದ್ರೆ ವಾತ್ಸಲ್ಯದಿಂದ ವಿವೇಕ ಕಳೆದುಕೊಂಡು ಸೊ ಬಲೆಗೆ ಹಾರಿರ್ತಕ್ಕಂಥ ಪಾರಿವಾಳಗಳ ಹಿಂಡು ಸೊ ಬೇಡನಿಗೆ ಏನಾಯ್ತು ಅಂದ್ರೆ ಇಲ್ಲಿ ಆಹಾರವಾದವು ಅಂತಕ್ಕಂಥದ್ದು. ಸೊ ಹೇಳುವಾಗ ಏನಪ್ಪ ಅಂತಂದ್ರೆ ಈ ಮಾತು ಇಲ್ಲಿ ಬರ್ತದೆ. ಇನ್ನು ಸ್ವಾರಸ್ಯವನ್ನು ನೋಡಿ. ಸೊ ಮೋಹ ಆವರಿಸಿದಾಗ ವಿವೇಕ ಶೂನ್ಯವಾಗ್ತದೆ. ಸೊ ವ್ಯಾಮೋಹವು ಸರ್ವನಾಶಕ್ಕೆ ಏನಪ್ಪ ಅಂತಂದ್ರೆ ಇಲ್ಲಿ ಕಾರಣವಾಗ್ತದೆ. ಇನ್ನು ವ್ಯಾಮೋಹವನ್ನು ಬಿಟ್ಟು ಏನಪ್ಪ ಅಂತಂದ್ರೆ ಬದುಕುತ್ತಾ ಜೀವನದಲ್ಲಿ ಏನೇ ಬಂದರೂ ಸೊ ಎದುರಿಸಬೇಕೆಂಬುದು ಏನಪ್ಪ ಅಂತಂದ್ರೆ ಇಲ್ಲಿ ಕವಿ ಈ ರೀತಿ ಹೇಳಿರ್ತಕ್ಕಂಥದ್ದು.
ಇನ್ನು ಅಭ್ಯಾಸ ಪ್ರಶ್ನೆ ಪತ್ರಿಕೆಗಳು ಅದು. ಇನ್ನು ನೆಕ್ಸ್ಟ್ ಏನಂತಂದ್ರೆ ಭಾಷಾ ಚಟುವಟಿಕೆಯನ್ನು ನೋಡೋಣ. ಸೊ ಅಲ್ಲಿ ಅ ಅಂತಕ್ಕಂಥ ಮುಖ್ಯ ಪ್ರಶ್ನೆಯಲ್ಲಿ ಸೊ ಬಾನಿನಲ್ಲಿ ಗಾಳಿಪಟಗಳು ಹಕ್ಕಿಗಳಂತೆ ಹಾರಾಡುತ್ತಿದ್ದವು. ಸೊ ಇದರಲ್ಲಿರುವ ಅಲಂಕಾರವನ್ನು ಗುರುತಿಸಿ ಲಕ್ಷಣ ಬರೆದು ಸಮನ್ವಯಗೊಳಿಸಬೇಕಿಲ್ಲಿ. ಸೊ ಮೊದಲೇದಾಗಿ ಉಪಯಮ ಉಪಮೇಯ ಏನಾಗ್ತದಪ್ಪ ಅಂತಂದ್ರೆ ಇಲ್ಲಿ ಗಾಳಿಪಟಗಳಾಗ್ತದೆ. ಇನ್ನು ಉಪಮಾನ ಏನಾಗ್ತದಪ್ಪ ಅಂತಂದ್ರೆ ಹಕ್ಕಿಗಳು. ಸೊ ಅದರಂತೆ ಉಪಮಾನವಾಚಕ ಯಾವುದಾಗ್ತದಪ್ಪ ಅಂತಂದ್ರೆ ಅಂತೆ ಆಗ್ತದೆ. ಇನ್ನು ಸಮಾನ ಧರ್ಮ ಯಾವುದಾಗ್ತದಪ್ಪ ಅಂತಂದ್ರೆ ಹಾರಾಡುವುದು ಅಂತಕ್ಕಂಥದ್ದು. ಇನ್ನು ಅಲಂಕಾರ ಯಾವುದಾಗ್ತದಪ್ಪ ಅಂತಂದ್ರೆ ಉಪಮಾಲಂಕಾರ ಇಲ್ಲಿ ಆಗ್ತದೆ. ಇಲ್ಲಿ ಲಕ್ಷಣವನ್ನು ಒಮ್ಮೆ ನೋಡಿ. ಸೊ ಎರಡು ವಸ್ತುಗಳಲ್ಲಿ ಪರಸ್ಪರ ಇರುವ ಹೋಲಿಕೆಯನ್ನು ವರ್ಣಿಸುವುದು ಸೊ ಉಪಮ ಉಪಮಾಲಂಕಾರ ಅಂತ ಹೇಳಿ ಇಲ್ಲಿ ಆಗ್ತದೆ. ಇನ್ನು ಸಮನ್ವಯ ಅಂಥೇಳಿ ನೋಡಿ. ಸೊ ಉಪಮೇಯವಾದ ಬಾನಿನಲ್ಲಿ ಗಾಳಿಪಟಗಳ ಹಾರಾಡುವಿಕೆಯನ್ನು ಉಪಮಾನವಾದ ಹಕ್ಕಿಗಳ ಹಾರಾಡುವಿಕೆಗೆ ಹೋಲಿಸಿ ಸೊ ವರ್ಣಿಸು ವರ್ಣಿಸಿರುವುದರಿಂದ ಸೊ ಅಂತೆ ಎಂಬ ಉಪಮಾನವಾಚಕ ಪದವಿದ್ದು ಹಾರಾಡುವುದು ಎಂಬ ಸಮಾನ ಧರ್ಮ ಇರುವುದರಿಂದ ಸೊ ಇದು ಏನಾಗ್ತದಪ್ಪ ಅಂತಂದ್ರೆ ಇಲ್ಲಿ ಉಪಮಾನ ಅಲಂಕಾರ ಆಗ್ತದೆ. ಸೊ ಇದಿಷ್ಟು ಏನಪ್ಪ ಅಂತಂದ್ರೆ ಇಲ್ಲಿ ಒಂಬತ್ತನೇ ತರಗತಿ ಪದ್ಯ ಭಾಗದಲ್ಲಿ ಬರ್ತಕ್ಕಂಥ ಸೊ ಆ ಪದ್ಯ ಯಾವುದಂತಂದ್ರೆ ಪಾರಿವಾಳ ಅಂತಕ್ಕಂಥ ಪದ್ಯದಲ್ಲಿ ಇರ್ತಕ್ಕಂಥ ಅಭ್ಯಾಸ ಪ್ರಶ್ನೆ ಪತ್ರಿಕೆಗಳು ಆಗಿರ್ತವೆ. ಸೊ ಕೊನೆಯದಾಗಿ ಏನಪ್ಪ ಅಂತಂದ್ರೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಸೊ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸೊ ಆದಷ್ಟು ಏನು ಮಾಡಿರಪ್ಪ ಅಂತಂದ್ರೆ ಈ ವಿಡಿಯೋವನ್ನು ಸೊ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಸೊ ಇಲ್ಲಿಗೆ ಈ ವಿಡಿಯೋವನ್ನು ಮುಗಿಸ್.